ಅವರು ಬಂದು ಏನಂದ್ರೆ ಸುಮಾರು ಜನರಿಗೆ ಏನಂದ್ರೆ ಕಣ್ಣಿನ ತಪಾಸಣೆಯನ್ನು ಫ್ರೀಯಾಗಿ ಮಾಡಿಕೊಟ್ಟಿದ್ರು. ಜೊತೆಗೆ ಇವತ್ತು ಬಂದಿರತಕ್ಕಂಥ ಪ್ರಭಾ ಒಂದು ಹಾಸ್ಪಿಟಲ್ದವರಿಗೆ ನಾವು ಏನಂದ್ರೆ ಸುಮಾರು ಜನರಿಗೆ ಈಗಾಗಲೇ ಅವರು ಟ್ರೀಟ್ಮೆಂಟ್ ಮುಖಾಂತರ ಏನಂದ್ರೆ ಚೆಕಪ್ ಮುಖಾಂತರ ಏನಂದ್ರೆ ಎಲ್ಲ ರೋಗಿಗಳಿಗೆ ಅಥವಾ ನಮ್ಮ ಏನಂದ್ರೆ ಯಾರಿಗೆ ಕೆಚ್ಚು ಆಗ್ತದ ಅಥವಾ ಯಾರಿಗೆ ಏನಂದ್ರೆ ಸಮಸ್ಯೆ ಆಗಿರ್ತದ ಅಥವಾ ಆಪರೇಷನ್ ಇರ್ತದ ಅಂಥವ್ರಿಗೆ ಏನಂದ್ರೆ ಫ್ರೀ ಒಂದು ಇದರಲ್ಲಿ ಏನಂದ್ರೆ ಯಾವುದೇ ಹಣಕಾಸು ಇಲ್ಲದೆ ಫ್ರೀಯಾಗಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸೊ ಅವರಿಗೆ ನಮ್ಮ ಪಂಚಾಯತ್ ವತಿಯಿಂದ ಹಾಗೂ ನಮ್ಮ ಗ್ರಾಮದ ವತಿಯಿಂದ ಅವರಿಗೆ ಏನಂದ್ರೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇದೇ ರೀತಿ ಮುಂದೆನೂ ಕೂಡ ಏನಂದ್ರೆ ಎಲ್ಲ ಜನದ ನಮ್ಮ ಗ್ರಾಮದ ಜನತೆಗೇನು ಅನುಕೂಲ ಆಗುವ ರೀತಿಯಲ್ಲಿ ಬೇರೆ ಬೇರೆ ಯಾವುದೇ ಒಂದು ಕಾಯಿಲೆಗಳು ಒಂದು ನಿಮ್ಮ ಆಸ್ಪತ್ರೆಯಿಂದ ಫ್ರೀಯಾಗಿ ಸಿಗ್ತಕ್ಕಂಥ ಒಂದು ಸೌಲಭ್ಯಗಳಿದ್ರೆ ನಮ್ಮ ಗ್ರಾಮಕ್ಕೆ ತಲುಪಿಸ್ರಿ. ಈ ಜನರ ಸಮಸ್ಯೆಗಳನ್ನ ಒಂದು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತ ನಾವೊಂದು ಪ್ರಭಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಇಲ್ಲೆಲ್ಲ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗದವರಿಗೂ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನನ್ನ ಹೆಸರು ಗೌತಮ್ ಮೇತ್ರೆ, ಭೀಮ್ ಆರ್ಮಿ ತಾಲೂಕಾಧ್ಯಕ್ಷರು, ಔರಾದ್ ಗ್ರಾಮ. ನಮಸ್ಕಾರ.